ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ಜಿ. ಗ್ರಾಮೀಣ ಪ್ರದೇಶಗಳಲ್ಲಿ ತಜ್ಞ ವೈದ್ಯರು ತೆರಳಿದ್ದ ಸ್ಥಳಗಳಿಗೆ ತೆರಳಿ ತುರ್ತು ಸಂದರ್ಭದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡುವ ಪ್ರಾ ಪ್ರಥಮ ಚಿಕಿತ್ಸಕರಿಗೆ ಸರ್ಕಾರ ಅಧಿಕೃತ ಮಾನ್ಯತೆ ನೀಡಬೇಕು ಎಂದು ಎಂ ಜಿ ಎಂ ಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ ಕೆ ಹರ್ನಾಳ್ ಹೇಳಿದರು.
ವಿಶೇಷವಾಗಿರ್ತಕ್ಕಂಥದ್ದು, ಒಬ್ಬ ಮನುಷ್ಯನಿಗೆ ಆಹಾರ ಎಷ್ಟು ಮುಖ್ಯನೋ ಒಬ್ಬ ಮನುಷ್ಯನಿಗೆ ಆರೋಗ್ಯವನ್ನು ಸ- ಸಮರ್ಥವಾಗಿಟ್ಟುಕೊಳ್ತಕ್ಕಂಥದ್ದು ಅಷ್ಟೇ ಅವಶ್ಯಕ. ಅದರ ರಕ್ಷಕದಾತರು ಸಾಕ್ಷಾತ್ ದೇವರಾದ್ರೂ ಆಗಿದ್ರೆ ಅದು ವೈದ್ಯರು ಅಂತಕ್ಕಂಥ ಮಾತನ್ನ ನಾನು ಹೇಳಬೇಕಾಗಿದೆ. ಇಲ್ಲಿ ನೀವೆಲ್ಲ ಸೇರಿದ್ದು ಪ್ರಥಮ ಚಿಕಿತ್ಸಕರು ಅಥವಾ ಜನಪರ ವೈದ್ಯರು, ಜನರಿಂದ ಜನರಿಗಾಗಿ, ಜನರಿಗೆ ನಮ್ಮ ಬದುಕಂತ ಮೀಸಲಾಗಿ ಇಟ್ಟು ಸಮಾಜದಲ್ಲಿ ಶ್ರಮವನ್ನ ವಹಿಸ್ತಕ್ಕಂಥ ಒಂದು ಸಮೂಹ ಯಾವ್ದಾದ್ರೂ ಆಗಿದ್ರೆ ಅದಕ್ಕೇನೋ ಹೇಳ್ತಾರೆ, ಈ ಬೇರೆ ಬೇರೆ ಪದವಿ ಪಡೆದವ್ರು ಏನೋ ಹೇಳ್ತಿರ್ಬೋದು, ಕಾನೂನಿನ ಪ್ರಕಾರ ಹೇಳ್ಬೋದು. ಇವತ್ತಿನ ಮಟ್ಟಿಗೆ ಹಳ್ಳಿಯಲ್ಲಿ ಒಬ್ಬ ಬಡ ಹೆಣ್ಣು ಮಗಳು, ನಿರ್ಗತಿಕ ಹೆಣ್ಣು ಮಗಳು, ಕೂಲಿಕಾರರನ್ನ ಜೀವದಾನ ಮಾಡ್ತಕ್ಕಂಥ ಜೀವಿಗಳು ಯಾರು ಅಂತಂದ್ರೆ ಜನಪರ ವೈದ್ಯರು ಮತ್ತು ಪ್ರಥಮ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಪ್ರಥಮ ಚಿಕಿತ್ಸಕರ ಸಂಘ ಹಾಗೂ ಪರಿಣಿತ ಸಂಘದಿಂದ ಹಮ್ಮಿಕೊಂಡಿದ್ದ ವೈದ್ಯರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಚಿಕ್ಕ ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ಪರಶುರಾಮ್ ವಡ್ಡರ್ ಮಾತನಾಡಿ, ಆರೋಗ್ಯ ಕ್ಷೇತ್ರದಲ್ಲಿರುವ ಎದುರಿಸುವ ಕಷ್ಟಗಳು ಜನಸಾಮಾನ್ಯರಿಗೆ ಅರ್ಥವಾಗುವುದಿಲ್ಲ. ಚಿಕಿತ್ಸೆ ಸಂಬಂಧಿತ ವಿಷಯಗಳಲ್ಲಿ ಸಾಮಾನ್ಯ ಜನರು ತಾವೇ ವೈದ್ಯರಂತೆ ನಿರ್ಣಯ ತೆಗೆದುಕೊಂಡು ಕೆಲವೊಮ್ಮೆ ವೈದ್ಯರೊಂದಿಗೆ ಕೀಳುವ ಸಂದರ್ಭಗಳನ್ನು ಗಮನಿಸಿದ್ದೇನೆ. ವೈದ್ಯಕೀಯ ಕ್ಷೇತ್ರದಲ್ಲಿರುವ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಎಂದರು.
ನಾವು ಇದು ಒಂದು ನಾರ್ಮಲ್ ಜ್ವರದ ಎಣ್ಣೆ ಬರ್ಬೇಕಂದ್ರೆ ಹನ್ನೆರಡು ಹದಿಮೂರು ವರ್ಷ ಓದಿನಿ. ಅವ್ರಿಗೆ ಅರ್ಥ ಆಗಲ್ಲ, ಡಾಕ್ಟರ್ ಹದಿಮೂರು ವರ್ಷ ಬಂದು ಓದ್ಯಾರ, ಇದು ನಮ್ಮ ಮಗುಗ ರಿಯಾಕ್ಷನ್ ಆಗಿದ್ದು ಮೆಡಿಸಿನಿಂದ, ಅವ್ರು ಕೊಟ್ಟಂತ ಓದಿಲ್ಲ. ಭಾಳ ಏನಂದ್ರೆ ಹೈ ಡೋಸ್ ಕೊಟ್ರೆ ನನಗೆ ಅವ್ರು ಕೇಳಿರ್ತಾರೆ, ಹೈ ಡೋಸ್ ಕೊಟ್ರಿಲ್ರಿ ನೀವು ನಮ್ಮ ಮಗ ಆಯ್ತಂತ. ಏನು ಮಾಡೋಕ್ಕಾಗಲ್ಲ, ಅವಾಗ ಇಲ್ಲಮ್ಮ ಹಂಗಲ್ಲಮ್ಮ, ಮತ್ತು ನಾನು ತಿಳಿಸಿ ಹೇಳ್ತೀನಿ. ಇಲ್ಲ ನಾನು ನನ್ನ ಓದಿದವ್ರು ಹೇಳಿ, ಇಲ್ಲ ನನಗೆ ಜಾಸ್ತಿ ಓದಿದವ್ರು ಹೇಳಿ. ಈ ಪಕ್ಕಕ್ಕಿದ್ದವ್ರು ಅವ್ರಿಗೆ ಏನು ಅಲರ್ಜಿಕ್ ರಿಯಾಕ್ಷನ್ ಆಗ್ತೈತಿ, ಇದು ಡಾಕ್ಟರ್ ಹೈ ಡೋಸ್ ಕೊಟ್ರು ಅಂತಂದ್ರು ಅಂತಾರೆ ಅವರು. ನಾನು ಹಂಗಲ್ಲ, ಹೈ ಡೋಸ್ ಇಲ್ಲ, ನಾರ್ಮಲ್ ಡೋಸ್ ಐತಿ ಅಂತ ಹೇಳಿ ತಿಳ್ಕೊಳ್ಳೋದು. ನನಗೆ ಇಷ್ಟು ಮಾತಾಡ್ತಾರಂದ್ರೆ ಬೇರೆಯವ್ರಿಗೆ ಎಷ್ಟು ಮಾತಾಡ್ತಿರ್ಬೇಕು ನಾನು ಅದನ್ನ ತಾವು ಯೋಚನೆ ಮಾಡ್ಬೇಕು. ಅದೇನು ನಾರ್ಮಲ್, ನೀವು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಅವ್ರು ಏನು ಅನ್ನೋರು ಅನ್ನೋರು. ಸೊ ಅವ್ರು ನಮ್ಮ ಲೆವೆಲ್ಲೇ ನಮ್ಗೆ ಏನು ಇರ್ತದೆ ಅರ್ಥ ಟ್ರೀಟ್ಮೆಂಟ್ ಕೊಡೋದು. ಅವ್ರಿಗೆ ಹೇಳಿ ಹಿಂಗೆ ಆಗುತ್ತಪ್ಪ, ಹಿಂಗೆ ಟ್ರೀಟ್ಮೆಂಟ್ ಐತೆ. ಮತ್ತು ಒಂದ್ಸರಿ ಕೈಗೆ ಲೈನ್ ಹಾಕಿ ಕೊಡೋದು ಬಾವು ಬರ್ತೈತಿ, ಏ ಹೈ ಡೋಸ್ ಕೊಟ್ರೆ ಬಾವು ಅಂತಾರೆ. ಇಲ್ಲ ಜ್ವರ ಬಂದು ತಲೆ ಪೀಸ್ ಬಂದಿರ್ತೈತಿ, ಇಲ್ಲ ನೀವು ಡೋಸ್ ಕೊಟ್ಟರೆ ಪೀಸ್ ಬಂದಿರ್ತಾರೆ. ಬಟ್ ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಕಡೆಯಿಂದ ಆದಷ್ಟನ್ನ ನಾವು ಅರ್ಥ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡೋ ವ್ಯವಸ್ಥೆ ಮಾಡೋಣ. ಮತ್ತು ನಾನು ನಿಮ್ಗೆ ಯಾವುದೇ ರೀತಿ ಸಹಕಾರ ಬೇಕಂದ್ರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಮಾತನಾಡಿ, ಪ್ರಥಮ ಚಿಕಿತ್ಸಕರ ಬೇಡಿಕೆಗಳನ್ನು ಶಾಸಕ ಸಿ ಎಸ್ ನಾಡಗೌಡರ ಗಮನಕ್ಕೆ ತಂದು ಒಂದು ಬಾರಿ C M Siddaramaiah, D C M D K Shivakumar ಭೇಟಿ ಮಾಡಲು ನಿಯೋಗ ತೆರಳಲು ಸಿದ್ಧರಾದರೆ ಅವರನ್ನು ಭೇಟಿ ಮಾಡಿಸಲು ಸಹಾಯ ನೀಡುವುದಾಗಿ ತಿಳಿಸಿದರು.
ನನಗಾದ ಅನುಭವ, ನಾನು ಒಬ್ಬ ಆರ್ ಎಂ ಪಿ ಡಾಕ್ಟರ್ ಮಗ. ನಮ್ಮ ತಂದೆಯವರು ಕೂಡ ಆ ಕಾಲದಲ್ಲಿ ಡಾಕ್ಟರ್ ಇದ್ದರು ಕೂಡ ಮೈಸೂರು ವಿಸ ಇದರಿಂದ ಅವರು ಒಂದು ಸರ್ಟಿಫಿಕೇಟ್ ಇತ್ತು ಅವ್ರಿಗೆ. ಯಾರೋ ಮೇಲಾಧಿಕಾರಿಗಳು ಒಂದು ನಮ್ಮ ಊರಿಗೆ ಬಂದು ನಮ್ಮ ಮನೆಯನ್ನೆಲ್ಲ ಚೆಕ್ ಮಾಡಿದ್ರು ಅವಾಗ ಹಿಂದಿನ ಕಾಲದಲ್ಲಿ. ಅವಾಗ ಕೂಡ ನನ್ನ ತಂದೆಯವರು ಸರ್ಟಿಫಿಕೇಟ್ ತೋರಿಸಿದ್ರು. ಮತ್ತು ನಮ್ಮ ತಂದೆಯವರಿಗೆ ಎಲ್ಲ ಭಾಷೆ ಬರ್ತಿದ್ವು ಸರ್. ಇವರು ನೋಡಿ, ನಮ್ಮ ತಂದೆಯವರು ನಮ್ಮ ತಂದೆಯವರು ಮದರಿ, ಯರಗಲ್ಲು, ಇವು ಕಾಸ. ನಮ್ಮ ತಂದೆಯವರು ಕಾಸ ಊರುಗಳವೆಲ್ಲ. ಹಾಂ, ಎಲ್ಲ ಸೈಕಲ್ ಮೇಲೆ ಅಡ್ಡಾಡ್ತಿದ್ರು. ಆಲೂರು, ಯರಗಲ್ಲ, ಮದರಿ, ಗರ್ಸಂಗಿ, ಹಡಗಲಿ, ಬೈಲ್ಕೂರ. ಅದಕ್ಕೆ ಅದನ್ನು ನಾವು ಕಣ್ಣಾರೆ ಕಂಡೀವಿ. ಅದಕ್ಕೆ ನಿಮಗೆ ಮುಂದೆ ಮುಂದಿನ ದಿನಮಾನಗಳಲ್ಲಿ ಪ್ರಥಮ ಚಿಕಿತ್ಸೆಗೆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ವಿಚಾರವನ್ನು ನಾನು ಆಶಿಸುತ್ತಾ, ನೀವೇನು ಕರೆಸಿ ನಾನು ಸನ್ಮಾನ ಮಾಡಿದ್ದೀರಿ, ನಾನು ನಿಮ್ಮ ಜೊತೆಯಾಗಿ ನಾನು ನಿಲ್ತೇನೆ. ನಿಮಗೆ ಯಾವುದೇ ಟೈಮಲ್ಲಿ ನಿಮಗೆ ಏನೇ ಅನಾನುಕೂಲ ಆದರೆ ನಾನು ಬಂದು ನಿಮ್ಗೆ ಸಹಾಯ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಪ್ರಥಮ ಚಿಕಿತ್ಸಕರ.
ಪ್ರಥಮ ಚಿಕಿತ್ಸಕರ ಸಂಘದ ಅಧ್ಯಕ್ಷ I B Badiger, M G M K ಶಾಲೆಯ ಮುಖ್ಯ ಗುರುಮಾತೆ ವೀಣಾ ಹಿರೇಮಠ್, ಮುಖಂಡ ಹನುಮಂತ್ ಮೇಲಿನಮನಿ, ಡಾಕ್ಟರ್ ವಿಜಯಕುಮಾರ್ ಗೋಳಿ ಮಾತನಾಡಿದರು.
ಸುಮಾರು ಹದಿನೈದು ಇಪ್ಪತ್ತು ವರ್ಷ ಐತಿ ನಾವು ಸರ್ಕಾರಕ್ಕೆ ಹೋರಾಟ ಮಾಡಕತ್ತಿ. ಫಸ್ಟ್ನೇ ಸಿದ್ದರಾಮಯ್ಯ ಸಾಹೇಬ್ರಿದ್ದಾಗ ನಮ್ಮ ಇಡೀ ರಾಜ್ಯದ ಸುಮಾರು ಒಂದು ಮೂವತ್ತು ಸಾವಿರ ಜನಸಂಖ್ಯೆ ಕೂಡಿ ನಾವು ರೈಲ್ವೆ ಸ್ಟೇಷನ್ ಅಪ್ ಟು ವಿಧಾನಸೌಧವರೆಗೆ ದೊಡ್ಡ ಚಳವಳಿ ಮಾಡಿದ್ವಿ ನಾವು ಅವಾಗ.
ಇವತ್ತಿಗೆ ನಿಮ್ಮೆಲ್ಲ ನಿರಂತರ ಕಾರ್ಯವೈಖರಿಯಿಂದಲೇ ಕೂಡ ನಮ್ಮಲ್ಲಿರ್ತಕ್ಕಂಥ ಅನಾರೋಗ್ಯವನ್ನು ತಡೆದು ಆರೋಗ್ಯಯುತ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಿಮ್ಮೆಲ್ಲರ ಇಂತಹ ಒಂದು ನಿಸ್ವಾರ್ಥ ಸೇವೆಗೆ ನಮ್ಮ ಆರೋಗ್ಯದ ಸಮಾಜವನ್ನ ಕಟ್ಟಲಿಕ್ಕೆ ನಿಮ್ಗಳ ಒಂದು ಕಾರ್ಯ ಅಮೋಘವಾದಂಥದ್ದು. ಅದಕ್ಕೆ ಪ್ರತಿಯೊಂದು ಸರಿ ನಮಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಿದ್ರು ತಪ್ಪಾಗುವುದಿಲ್ಲ. ಅಂದ್ರೆ ಈಗ ಸಾಂಕ್ರಾಮಿಕ ರೋಗಗಳಂತ ತುಂಬಾ ಬಂದೋಗಿದೆ, ಆಲ್ರೆಡಿ ನಾವು ಪ್ಯಾಂಡಮಿಕ್ಸ್ ನೋಡಿದೀವಿ. ಪ್ರತಿಯೊಂದು ಸಾಂಕ್ರಾಮಿಕ ರೋಗದಲ್ಲಿ ಯಾರಾದ್ರೂ ಮುಂಚೂಣಿಯಲ್ಲಿ ಇದ್ದೀರಿ ಅಂತಂದ್ರೆ ಅದು ನಮ್ಮ ವೈದ್ಯ ವೃತ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನೋಡಿ, ಪ್ರತಿಯೊಂದು ಸಾಂಕ್ರಾಮಿಕ ರೋಗದಲ್ಲಿ ನೀವು ಯಾವಾಗ ನಮಗೆ ಟ್ರೀಟ್ಮೆಂಟ್ ಕೊಡ್ತಾ ಹೋಗ್ತಿರೋ ಎಷ್ಟು ಉದಾಹರಣೆಗಳಿದೆ. ಆ ಸೋಂಕಿನಿಂದ ಎಷ್ಟೋ ಜನ ವೈದ್ಯರು ಕೂಡ ತಮ್ಮ ಜೀವನವನ್ನ ಅರ್ಪಣೆ ಕೂಡ ಮಾಡಿದ್ದಾರೆ. ಸೊ ಇಂಥ ನೋಡಿ, ತಾವು ಯಾವುದು ಸಾಂಕ್ರಾಮಿಕ ಟ್ರೀಟ್ಮೆಂಟ್ ಬರುವಾಗ ಯಾರು ತಮ್ಮ ರಿಲೇಷನ್ ನೋಡ್ಲಿಲ್ಲ, ತಮ್ಮ ಜೀವನವನ್ನ ನೋಡ್ಲಿಲ್ಲ, ತಮ್ಮ ವಿಶ್ರಾಂತಿ ಜೀವನವನ್ನ ನೋಡ್ಲಿಲ್ಲ. ಪ್ರತಿಯೊಂದು ರೋಗಿಗಳ ಪರ ನಿಂತ್ಕೊಂಡು ಅವರು ಚಿಕಿತ್ಸೆ ನೀಡೋದ್ರಿಂದ ಇವತ್ತಿಗೆ ನಮ್ಮ ಜನಸಂಖ್ಯೆ ಉಳಿದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದ್ರೆ ಈಗ ಆಲ್ರೆಡಿ ನಾವು ಫೇಸ್ ಮಾಡಿರ್ತಕ್ಕಂಥದ್ದು ಕೋವಿಡ್ ನೈನ್ಟೀನ್ ಎಲ್ಲರೂ ನೋಡಿದೀವಿ. ಆ ಕೋವಿಡ್ ನೈನ್ಟೀನ್ ಅನ್ನೋದಂತಹ ಅದು ಮಹಾಮಾರಿ ಅನ್ನೋಂತ ಹೇಳ್ತೀವಿ, ಎಲ್ಲ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಕೋವಿಡ್ ಇರೋ ಟೈಮಲ್ಲಿ ಯಾರಿಗಾದ್ರೂ ಸಿಂಪ್ಟಮ್ಸ್ ಬಂದ್ರು ಕೂಡ ನಾವೇ ಬಿಡಿ, ನಮ್ಮ ಮಕ್ಕಳ ಮನೆ ಪೇರೆಂಟ್ಸ್ ಬಂದ್ರು ಕೂಡ ನಾವು ಕಡೆ ತಿರುಗ್ತಿರ್ಲಿಲ್ಲ. ಒಂದು ಕ್ವಾರಂಟೈನ್ ಅಂತ ಹಾಕಿರೋ ಪರಿಸ್ಥಿತಿ ಅವಾಗಿತ್ತು. ಅದು ಬಿಡಿ, ಯಾರ ಪಕ್ಕದಲ್ಲಿ ಬಂದ್ರೆ ಆ ಕಡೆ ಸಿಗ್ತಿರ್ಲಿಲ್ಲ, ಓಣಿಗಳಿಗೆ ಓಡಾಡ್ತಿರ್ಲಿಲ್ಲ, ರೋಡ್ಗಳಂತೂ ಎಲ್ಲ ಕಡೆ ಲಾಕ್ ಡೌನ್ ಲಾಕ್ ಡೌನ್ ಕ್ವಾರಂಟೈನ್. ಅಂತ ಟೈಮಲ್ಲಿ twenty four into seven work ಮಾಡಿರೋ ಒಂದೇ ಒಂದು ವೃತ್ತಿ ಅಂದ್ರೆ ಅದು ನಮ್ಮ ವೈದ್ಯ ವೃತ್ತಿ.
ಆ ಒಂದು
ಮೂರು ಸಮಾವೇಶಗಳನ್ನು ಬೆಂಗಳೂರು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮಾಡಿ ಈ ರಾಜ್ಯ ಮಟ್ಟದ ಮುಖ್ಯಮಂತ್ರಿಯವರ ಕಣ್ತರಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಆರೋಗ್ಯ ಮಂತ್ರಿ ಕಣ್ ಕಣ್ತರಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ನಮ್ಮ ಪರಿಣಿತರ ಸಂಘದ ಕಷ್ಟದ ಮತ್ತು ಉದ್ದೇಶ ಏನಿದೆ, ನಾವು ಒಂದು ಕ್ವಾಲಿಫೈಡ್ ಇದ್ದೀವಿ, ನಮ್ಮನ್ನು ಒಂದು ಏನೋ ನೀವು ಸರ್ಕಾರ ಮಟ್ಟದಲ್ಲಿ ಪರಿಗಣನೆ ಮಾಡಬೇಕು. ಇಲ್ಲಿ ವೈ ತಮಿಳುನಾಡಿನಲ್ಲಿರ್ತಕ್ಕಂಥ ಒಂದು ಏನು ಅವರು ಕ್ವಾಲಿಫೈ ಮಾಡಿದ್ದಾರೆ, ಆ ಒಂದು ಪರಿಗಣನೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರದವರು ಜಾರಿಗೆ ತಂದು ನಮ್ಮ ಒಂದು ಪರಿಣಿತಿ ತಕ್ಕಂತೆ ನಾವು ಒಮ್ಮೆಲೆ ನಿಮಗೇನೋ ದೊಡ್ಡ ಇದು ಕೊಡೋ ಅಂತ ಹೇಳ್ತಾ ಇಲ್ಲ, ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕರೆ ಕೇಳಿದಕ್ಕೆ ಸ್ವಲ್ಪ ರಾಜ್ಯ ಮಟ್ಟದಲ್ಲಿ ಆಯಾ ಅಧಿಕಾರಸ್ಥರು, ಆಯಾ ಇರ್ತಕ್ಕಂಥ ಮಂತ್ರಿಗಳು ಸ್ವಲ್ಪ ಸಲಹೆ ಕೊಟ್ಟು ಚಾಲನೆ ಮಾಡಿ ಇದು ಎಲ್ಲರೂ ನಾವು ನೀವು ನೋಡ್ಕೊಂಡು ಬಂದಿರ್ತಕ್ಕಂಥದ್ದು. ಈ ಡಾಕ್ಟರ್ ವೃತ್ತಿಯಲ್ಲಿ ಕೇವಲ ಮಾಡೋದಂದರೆ ಹೋರಾಟ ಜೀವನ ಜಾಸ್ತಿ ಇದೆ. ಇವರು ಹೋರಾಟ ಜೀವನ ಜಾಸ್ತಿ. ಯಾರೋ ತೋರಿಸಿರ್ತಾರೆ, ನಾನೆಲ್ಲ ಹೋಗಿರ್ತೇನೆ, ಸರ್ ನನಗೆ ಆರಾಮಿಲ್ಲ ಸ್ವಲ್ಪ ನೋಡಿ ಅಂದ್ಕೊಳ್ಳಿ ನೋಡಿರ್ತೀವಿ, ಏನೇ ಸರ್ ಹೇಳ್ದಂಗೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ. ಸೊ ಈ ರೀತಿ ಆಗೋದ್ರಿಂದ ಏನಾಗ್ತೈತಿ, ಅವರು ಬಹಳ ಒತ್ತಡಕ್ಕಾಗಿ ಮಾನಸಿಕ ಹಿಂಸೆಯನ್ನು ಅನುಭವಿಸ್ತಕ್ಕಂಥ ಒಂದು ಸಂದರ್ಭ ಕೂಡ ಅವ್ರಿಗೆ ಬರ್ತಾ ಇದೆ. ಅಂಥ ಮಟ್ಟದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಈ ಸಂಘವನ್ನು ಕಟ್ಟಿ ಈ ಸಂಘವನ್ನು ಬೆಳೆಸಬೇಕು. ಯಾಕಂದರೆ ಸಂಘಕ್ಕೆ ಸದಸ್ಯರು ಇಂಪಾರ್ಟೆಂಟ್ ಮಾಡಿ ನಮ್ಮ ಸಂಘ ಏನಪ್ಪ ಅಂತಂದ್ರೆ ನಾವು ಎಲ್ಲ ರಾಜಕಾರಣಿಗಳಿಗೆ ಭೇಟಿಯಾಗಿ ಅವರು ವಿನಂತಿಯನ್ನು ಮಾಡಿಕೊಂಡು ಈ ಸಂಘದ ರೂಪುರೇಷೆಗಳೇನಿದೆ, ಈ ಜನಸೇವೆಯನ್ನು ಮಾಡ್ತಕ್ಕಂಥ, ಈ ಜನರ ಬದುಕನ್ನು ನಿರ್ಮಾಣ ಮಾಡ್ತಕ್ಕಂಥ, ಜನರ ಆರೋಗ್ಯವನ್ನು ರಕ್ಷಣೆಯನ್ನು ಮಾಡ್ತಕ್ಕಂಥ ವೈದ್ಯರ ತಂಡಕ್ಕೆ ತಮ್ಮದು ಕೂಡ ಆಶೀರ್ವಾದ ಇರಬೇಕು ಅಂತಕ್ಕಂಥ ಹಲವಾರು ನಾವು ಯಾವುದೇ ಸರ್ಕಾರ ಯಾವುದೇ ಇರಲಿ.
ಸಮಸ್ಯೆ ಇದ್ದರು, ಏನೇ ಸಮಸ್ಯೆ ಇದ್ದರು ನನ್ನ ಕೈಲಾದಷ್ಟು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಪ್ರಥಮ ಚಿಕಿತ್ಸಕರ ಸಂಘದ ಸದಸ್ಯರಾದ Shivaraj Rakasgi, Muttu Hunishal, R V Patil, Mahantesh Nidagundi, B G Biradar, Siddu Kori ಮೊದಲಾದವರು ಇದ್ದರು.
ಅಂತ ಸೇವೆ ನಿಮ್ಮದು ಅಮೋಘವಾಗಿರ್ತಕ್ಕಂಥ ಸೇವೆ. ಅದರ ಜೊತೆಗೆ ನಿಮ್ಮ ಬದುಕನ್ನು ಕೂಡ ನೀವು ಕಟ್ಕೊರಿ. ನಿಮ್ಮ ಹಿಂದೆ ಕೂಡ ಹೆಂಡರು, ಮಕ್ಕಳು, ತಂದೆ ತಾಯಿ, ಬಂಧು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.